ಇತ್ತೀಚಿನ ದಿನಗಳಲ್ಲಿ ಥೈರಾಯ್ಡ್ ಸಮಸ್ಯೆಯಿಂದ ಬಳಲುವವರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಆದರೆ ಈ ಥೈರಾಯ್ಡ್ ಎಂಬುದು ಹಾಗೆಯೇ ಒಂದು ಸಮಸ್ಯೆ ಅಲ್ಲ, ಅದೊಂದು ನಮ್ಮ ದೇಹದ ವಿವಿಧ ಕಾರ್ಯಗಳಿಗೆ ಅತಿ ಅಗತ್ಯವಿರುವಂತಹ ಒಂದು ಗ್ರಂಥಿ ಅಥವಾ ಗ್ಲ್ಯಾಂಡ್. ಇದರಲ್ಲಿ ಥೈರಾಯ್ಡ್ ಹಾರ್ಮೋನ್ಗಳು ಉತ್ಪತ್ತಿಯಾಗ್ತವೆ. ಥೈರಾಯ್ಡ್ ಸರಿಯಾಗಿ ಕೆಲಸ ಮಾಡದಿದ್ದರೆ ಅನೇಕ ಗಂಭೀರ ಆರೋಗ್ಯ ಸಮಸ್ಯೆಗಳು ಉಂಟಾಗಬಹುದು. ಹಾಗಾದರೆ ಥೈರಾಯ್ಡ್ ಕಾಯಿಲೆ ಎಂದರೆ ಏನು? ಥೈರಾಯ್ಡ್ ಗ್ರಂಥಿಯಿಂದ ಉತ್ಪತ್ತಿಯಾಗುವ ಥೈರಾಯ್ಡ್ ಹಾರ್ಮೋನ್ ಕಡಿಮೆಯಾದಾಗ ಅದು ಹೈಪೋಥೈರಾಯ್ಡಿಸಮ್. ಇದು ಅತಿ ಸಾಮಾನ್ಯವಾಗಿ ಅಂದರೆ ಹೆಚ್ಚಾಗಿ ಕಂಡುಬರುವಂತಹ ಥೈರಾಯ್ಡ್ ಸಮಸ್ಯೆಯಾಗಿದೆ. ಮತ್ತೊಂದು ಸಮಸ್ಯೆ ಅಂದರೆ ಈ ಹಾರ್ಮೋನ್ ಹೆಚ್ಚಿಗೆ ಉತ್ಪತ್ತಿಯಾಗುವುದು, ಅದು ಹೈಪರ್ ಥೈರಾಯ್ಡಿಸಮ್. ಈ ಎರಡು ಸಮಸ್ಯೆಗಳಲ್ಲದೆ ಗಾಯ್ಟರ್, ಥೈರಾಯ್ಡ್ ಗಂಟುಗಳು ಅಥವಾ ನೊಡ್ಯೂಲ್ಸ್, ಥೈರಾಯ್ಡ್ ಕ್ಯಾನ್ಸರ್ ಇವು ಸ್ವಲ್ಪ ವಿರಳವಾಗಿ ಕಂಡುಬರುವಂತಹ ಥೈರಾಯ್ಡ್ ಸಮಸ್ಯೆಗಳು. ಹೀಗೆ ಥೈರಾಯ್ಡ್ ಸಮಸ್ಯೆಗಳಲ್ಲಿ ಹೇಗೆ ಬೇರೆ ಬೇರೆ ವಿಧಗಳಿವೆಯೋ ಹಾಗೆಯೇ ಥೈರಾಯ್ಡ್ ಚಿಕಿತ್ಸೆಯು ಆಯಾ ಸಮಸ್ಯೆಗೆ ತಕ್ಕಂತೆ ಬೇರೆ ಬೇರೆ ಇರುತ್ತದೆ. ಹೋಮಿಯೋಪತಿ ಚಿಕಿತ್ಸಾ ಪದ್ಧತಿಯಲ್ಲೂ ಥೈರಾಯ್ಡ್ ಸಮಸ್ಯೆಗೆ ಅತಿ ಪರಿಣಾಮಕಾರಿಯಾದಂತಹ ಚಿಕಿತ್ಸೆ ಇದೆ ಮತ್ತಿದರಲ್ಲಿ ಅಡ್ಡ ಪರಿಣಾಮಗಳೂ ಇರುವುದಿಲ್ಲ ಮತ್ತು ಶಾಶ್ವತ ಪರಿಹಾರ ಕಂಡುಕೊಳ್ಳಬಹುದಾಗಿದೆ.